ನಮಸ್ಕಾರ ಎಲ್ಲರಿಗೂ ಚೆನ್ನಾಗಿದ್ದೀರಾ ದಯವಿಟ್ಟು ನಿಮ್ ಬಿಡ್ತೀನಿ ಎರಡು ನಿಮಿಷ ಸುಮಾರು ಯಾಕೆ ಅಂದ್ರೆ ನಾನು ದರ್ಶನ್ ಸರ್ ಬಗ್ಗೆ ಮಾತಾಡ್ಬೇಕು ಮಾತು ಅದನ್ನ ನೀವೆಲ್ಲ ಕೇಳಿಸ್ಕೋಬೇಕು ಸರ್ರು ಕೇಳಿಸ್ಕೋಬೇಕು ಓಕೆನಾ ಅಗ್ರೀನಾ ಓಕೆ ಡನ್ ಸೂಪರ್ ಮೊದಲನೇದಾಗಿ ಟ್ರೈಲರ್ ಲಾಂಚ್ ಬರಬೇಕು ಅಂತ ಸರ್ ಹತ್ರ ಹೋದಾಗ ಫಸ್ಟ್ ಹೇಳಿದ್ ನನಗೆ ಬೆಳ್ಳಿ ಪುರವಾಗಿ ಹೋಗಿದ್ದೆ ಶ್ರೀರಂಗಪಟ್ಟಣಕ್ಕೆ ಊಟ ಮಾಡ್ತಾ ಇರ್ಬೇಕಾದ್ರೆ ಒಂದು ಮಾತು ಕೇಳಿದ್ರು ಯಾಕಿರೋ ಮ್ಯಾಟ್ನಿ ಇನ್ನು ರಿಲೀಸ್ ಮಾಡ್ದೆ ಕೂತಿದ್ರೆ ಫಸ್ಟ್ ರಿಲೀಸ್ ಮಾಡಿ ಸಿನಿಮಾನ ಅಂತಂದ್ರು ಅವಾಗ ನಾನು ಸರ್ ಟ್ರೈಲರ್ ಲಾಂಚ್ ಬರ್ಬೇಕು ನೀವು ಒಂದೆ ಹೀರೋ ನೀವು ಕರೆಯೋದೇ ಬೇಡ ನಾ ಬರ್ತೀನಿ ನೀವು ಲಾಂಚ್ ಮಾಡಿ ಸಿನಿಮಾನ ಅಂತಂದ್ರು ಅದಾದ್ಮೇಲೆ ಫೋನ್ ಮಾಡಿದೆ ನಾನು ರಚಿತ ಅವ್ರು ಆಲ್ರೆಡಿ ಮಾತಾಡಿದ್ರು ಆಮೇಲೆ ಫೋನ್ ಮಾಡಿದೆ ನಾನು ಮಾಡಿದ ತಕ್ಷಣ ಒಂದೇ ಒಂದು ಮಾತಾಡಿದ್ರು ಹೀರೋ ಯಾವ ಡೇಟ್ ಆದರೂ ಮಾಡಿ ನಾ ಬರ್ತೀನಿ ರಚಿತ ಅವ್ರು ಇದ್ದೀರಾ ರಚಿತಾ ಅವ್ರು ಇದ್ದಾರೆ ನೀವಿದ್ದೀರಾ ನೀವು ಇಬ್ಬರಿಗೋಸ್ಕರ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಅಂತಂದ್ರು ಬಂದಿದ್ದಾರೆ ಆ್ಯಂಡ್ ಅವರಿಗೆ ನಾವು ಯಾವಾಗಲೂ ಋಣಿಯಾಗಿರ್ತೀವಿ ಸದಾ ಕಾಲ ಬ್ಯೂಟಿಫುಲ್ ಮನಸ್ಸುಗಳನ್ನ ಹಿಡಿದು ಎಲ್ಲ ಸಿನಿಮಾಗಳಿಗೂ ನಾವು ಯಾವ ಕಾರ್ಯದಾಗ್ಲೂ ಬರಲ್ಲ ಅಂತಂದಿಲ್ಲ ಆ ಪ್ರೀತಿ ಆ ವಿಶ್ವಾಸನ ಆ ನಂಬಿಕೆನ ಖಂಡಿತವಾಗ್ಲೂ ನಾವು ಉಳಿಸ್ಕೋತೀವಿ ಒಂದೆರಡು ಮಾತು ರಚಿತಾ ಅವರು ಅಫ್ಕೋರ್ಸ್ ಈ ಸಿನಿಮಾಗೆ ನಾನು ಆವಾಗಲೇ ಹೇಳ್ತಿದ್ದೆ ಕಿರೀಟ ಇದ್ದಂಗೆ ಅಂತ ಅಂಡ್ ಅದಿತಿ ಪ್ರಭುದೇವ ಅವರು ಪೂರ್ಣ ನಾಗ ಮತ್ತೆ ಪೂರ್ಣ ಶಿವರಾಜ್ ಕೇರ್ಪೇಟೆ ಅಂಡ್ ಮಂಜಣ್ಣ ಮತ್ತೆ ನಮ್ಮ ಚಂದನ್ ಸುರೇಶ್ ಅವರು ಹಾಗೇನೆ ಇಡೀ ಮೀಡಿಯಾ ಆನಂದ್ ಆಡಿಯೋ ಎಲ್ಲರನ್ನ ನೆನ್ಸ್ಕೋತೀನಿ ಈ ಸಂದರ್ಭದಲ್ಲಿ ಹಾಗೆ ಸ್ಪೆಷಲ್ ಗೆಸ್ಟ್ ಆಗಿ ಬಂದಿರೋ ನಮ್ಮ ಧನಂಜಯ ಗೆಳೆಯ ಯಾವಾಗಲೂ ನನ್ನ ಜೊತೆಗೆ ನಿಂತಿರ್ತಾನೆ ಬೆನ್ನೆಲುಬಾಗಿ ಅವನೂ ಕೂಡ ಸ್ಪೆಷಲ್ ಥ್ಯಾಂಕ್ಸ್ ಹಾಗೆ ಕಡೆಯದಾಗಿ ಎಲ್ಲರ ಜೊತೆಲೂ ಬೆಂಬಲವನ್ನು ನಿಂತ್ಕೊಂಡು ಅವ್ರನ್ನ ಪ್ರೀತಿಸ್ ಜೊತೆಗೆ ಪಕ್ಕದಲ್ಲೇ ಇರ್ತೀನಿ ನಾನು ಸದಾ ಅಂತ ಬಂದಿದ್ದಾರೆ ಇವತ್ತು ನಾವು ಬರೋವರೆಗೂ ಸರ್ ಬರೋವರೆಗೂ ಮಾತ್ರ ನಮ್ಮ ಪ್ರೋಗ್ರಾಮ್ ಆಗಿತ್ತು ಮ್ಯಾಟ್ನಿದಾಗಿತ್ತು ಸರ್ ಬಂದ ಮೇಲೆ ಅದು ಪ್ರೋಗ್ರಾಮು ಡಿ ಬಾಸ್ ಪ್ರೋಗ್ರಾಮ್ ಆಗಿದ್ದು ಅದಾಗಲಿ ಸಂತೋಷ ಅವ್ರ ಇದ್ದ ಕಡೆ ಒಂದು ಸೆಲೆಬ್ರೇಷನ್ನೇ ಆ ಸೆಲೆಬ್ರೇಷನ್ ಬೇಕು ಅಫ್ಕೋರ್ಸ್ ಇವತ್ತು ಮ್ಯಾಟ್ನಿಗೆ ಒಂದು ದೊಡ್ಡ ಶಕ್ತಿ ಸಿಕ್ಕಿದೆ ಅಫ್ಕೋರ್ಸ್ ಮ್ಯಾಟ್ ನೀವು ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದೆ ಅವ್ರು ಬಂದಿದ್ರಿಂದ ಅದು ನಿಜ ಅದು ಅದನ್ನ ಸುಳ್ಳಲ್ಲ ಅದು ಅದನ್ನ ಒಪ್ಕೋಬೇಕು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ಕೋಬೇಕು ಬಂದಿದ್ದಕ್ಕೆ ಥ್ಯಾಂಕ್ ಯು ಸೊ ಮಚ್ ಅಂಡ್ ಪಾರ್ವತಿ ಅವರು ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡಿದ್ದಾರೆ ಅಂಡ್ ಮನೋರ್ ಅವರ ಡೈರೆಕ್ಷನ್ ಅವ್ರಿಬ್ರಿಗೂ ಒಳ್ಳೇದಾಗಬೇಕು ಇಂಡಸ್ಟ್ರಿ ಕಾಲಿಡ್ತಾ ಇದಾರೆ ಈ ಸಿನಿಮಾ ಗೆಲ್ಲಿ ಅಂತ ನೀವೆಲ್ಲರೂ ಹಾರೈಸಿ ಯಾರು ನಮ್ಗೆ ಸಪೋರ್ಟ್ ಮಾಡಿದಿರೋ ಥ್ಯಾಂಕ್ ಎಲ್ಲರಿಗೂ ಸೊ ಮಚ್ ಥ್ಯಾಂಕ್